ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ, ಪ್ರಬಂಧ ಮತ್ತು ಆಡಳಿತ ಕನ್ನಡದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡುವ, ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಮಾಡುವ, ಯಾವ ರೀತಿ ಪ್ರಶ್ನೆಗಳೆಲ್ಲ ಬರ್ತದೆ, ಪ್ರಶ್ನೆಗಳು ಎಷ್ಟು ಅಂಕಗಳಿಗೆಲ್ಲ ಇರ್ತದೆ ಅಂತ ನೋಡ್ಕೊಂಡು ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಮಾಡಿದ್ದೆ, ಆದರೆ ಈಗ ಯಾರೆಲ್ಲ ಪ್ರಥಮ ಬಿ ಎಗೆ ಜಾಯ್ನ್ ಆಗಿದ್ದೀರೋ ಅವರಿಗೆಲ್ಲ ಮತ್ತೊಮ್ಮೆ ಇದರ ವಿಷಯ ಗೊತ್ತಿರಲಿ, ಅಥವಾ ಆ ಒಂದು ವಿಷಯ ನಿಮಗೆ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಬರ್ತದೆ ಅಂತ ಗೊತ್ತಿದ್ದರೆ ನೀವು ಓದ್ಕೊಂಡು ಹೋಗಲಿಕ್ಕೂ ಕೂಡ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲಿ ನಾನು ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಇದು ಒಟ್ಟು ಎಂಬತ್ತು ಅಂಕಗಳಿಗೆ ಬರೆಯುವಂತಹ ಪ್ರಶ್ನೆ, ಮೂರು ಗಂಟೆಗಳು ಪರೀಕ್ಷೆಗಳು ಇರ್ತದೆ. ವಿಭಾಗ ಎಯಲ್ಲಿ ಅವರು ಯಾವ ಪ್ರಶ್ನೆಗಳನ್ನು ಕೊಡ್ತಾರೆ ಅಂದರೆ ಹೊಸಗನ್ನಡದ ಕವಿತೆಗಳು ಮತ್ತು ಏಕಾಂತ ನಾಟಕಗಳು. ಅಂದರೆ ಕೋರ್ಸ್ ಒಂದು ಹೊಸ ಒಂದು ಪುಸ್ತಕ ಇದೆಯಲ್ಲ, ಬ್ಲಾಕ್ ಒಂದು ಮತ್ತು ಎರಡರ ಪುಸ್ತಕ ಇದೆಯಲ್ಲ, ಇದರಿಂದಲೇ ಅವರು ಕೊಡುವಂಥದ್ದು. ಯಾವುದರಲ್ಲಿ? ವಿಭಾಗ ಎಯಲ್ಲಿ ಕೊಡುವಂಥದ್ದು ಆ ಪುಸ್ತಕದಿಂದಲೇ. ಅದರಲ್ಲಿ ಮುಖ್ಯವಾಗಿ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಅವರು ಮೊದಲು ಕೊಡುವಂಥದ್ದು ಸಂದರ್ಭ ಸಹಿತ ವಿವರಿಸಲಿಕ್ಕೆ, ಅದು ನಾಟಕ ಭಾಗದಿಂದಲೂ ಆಗಿರಬಹುದು ಅಥವಾ ಕವಿತೆಯ ಭಾಗದಿಂದಲೂ ಆಗಿರಬಹುದು. ಅದರಿಂದ ಹೊಸಗನ್ನಡ ಕವಿತೆ ಮತ್ತು ನಾಟಕವನ್ನು ಸರಿಯಾಗಿ ಓದ್ಕೊಂಡ್ರೆ ನಿಮಗೆ ಸಂದರ್ಭ, ಅದರ ಸಂಪೂರ್ಣ ಸಾರಾಂಶಗಳನ್ನೆಲ್ಲ ನೀವು ತಿಳ್ಕೊಂಡ್ರೆ ಸಂದರ್ಭವನ್ನು ಬರೀಲಿಕ್ಕೆ ಯಾವುದೇ ಕಷ್ಟ ಅನ್ನಿಸೋದಿಲ್ಲ. ಇಲ್ಲಿ ಅವರು ಎರಡು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು. ಇದು ಯಾವಾಗಲೂ ಅವರು ಕವಿತೆಯಿಂದ ಕೊಡುವಂಥದ್ದು, ಅದಾದ ನಂತರ ನಾಟಕದಿಂದ ಕೊಡುವಂಥದ್ದು. ಇದೆರಡು, ಇದರಲ್ಲಿ ಯಾವುದಾದ್ರೂ ಒಂದು ಬರಿಬೇಕು. ನೀವು ಕಾ ನಾಟಕವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ಇದನ್ನು ಬರೀಲಿಕ್ಕೆ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ನಿಮಗೆ ಅದು ಯಾವ ಭಾಗದಿಂದ ಬರ್ತದೆ ಅಂತ ಗೊತ್ತಾಗ್ತದೆ. ಈ ಒಂದು ಒಂದು ಕವಿತೆಯ ಭಾಗ ಮತ್ತೊಂದು ನಾಟಕದ ಭಾಗದಿಂದ ಕೊಡ್ತಾರೆ. ಎರಡು ಸಂದರ್ಭ ಸಹಿತ ಬರೀಲಿಕ್ಕೆ ಇರುವಂಥದ್ದು, ನಾಲ್ಕು ಅಂಕಗಳು, ಎಂಟು ಅಂಕ ಸಿಗ್ತದೆ. ಇನ್ನು ಅದಾದ ನಂತರ ಬರುವಂಥದ್ದು ಎಂಟು ಪದಗಳಿಗೆ ಅರ್ಥ ಬರೀರಿ ಅಂತ. ಅದು ಕೂಡ ಹೊಸಗನ್ನಡ ಕವಿತೆ ಮತ್ತು ನಾಟಕದಿಂದಲೇ ಬರ್ತದೆ. ಎಲ್ಲಿದೆ ಅದರ ಆ ಅರ್ಥಗಳೆಲ್ಲ, ಅವರು ಕೊಡುವಂಥ ಅರ್ಥಗಳು ಎಲ್ಲಿದೆ? ಅದು ಕವಿತೆ ಮತ್ತು ನಾಟಕ ಭಾಗದಿಂದಲೇ ಇರುವಂತಹ ಪ್ರಶ್ನೆಗಳಾಗಿರ್ತದೆ. ಸ್ನೇಹಿತರೆ, ಅವರು ಎಲ್ಲಿಂದ ಕೊಡ್ತಾರೆ ಅಂತ ನಮಗೆ ಖಂಡಿತವಾಗಿ ಗೊತ್ತಾಗಿರೋದಿಲ್ಲ. ಆದರೆ ತುಂಬಾ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಓದ್ಕೊಂಡ್ರೆ ನಮಗೆ ಸಾಧಾರಣ ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡಲಿಕ್ಕೆ ಆಗ್ತದೆ. ಬಿಮ್ಮನೆ, ಬಿಕ್ಕ, ಕಮ್ಮಾರ, ತಿಮಿರ, ಮೇಡು, ಮರುಕ, ನಭ, ಕಂದಕ, ಹದುಳ, ಡೌಲು, ಕೋಲಿ. ಇದು ಎಲ್ಲಿಂದ ಬರ್ತದೆ ಅಂದರೆ ನೋಡಿ, ಹೊಸಗನ್ನಡದ ಕವಿತೆಗಳನ್ನು ಒಂದು ಕವಿತೆ ನಾವು ಈ ರೀತಿಯಾಗಿ ಓದ್ಕೊಂಡ ನಂತರ ಆ ಕವಿತೆಯ ಕೊನೆಯ ಭಾಗದಲ್ಲಿ ಕಠಿಣ ಪದಗಳ ಅರ್ಥ ಅಂತ ಇರ್ತದೆ ನೋಡಿ. ನೋಡಿ, ಇಲ್ಲಿ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರುವುದನ್ನು ಗುರುತನ್ನು ಕೂಡ ಹಾಕ್ಕೊಂಡಿದ್ದೇನೆ. ಬಿಮ್ಮನೆ, ಸುಮ್ಮನೆ, ಗಿರಿ, ಬೆಟ್ಟ, ಈ ರೀತಿಯಾಗಿ ಅವರು ಈ ಭಾಗದಿಂದ ಕೊಡುವಂಥದ್ದು. ನಮಗೆ ಅವರು ಯಾವುದು ಕೊಡ್ತಾರೆ ಅಂತ ಗೊತ್ತಿರೋದಿಲ್ಲ, ಆದರೆ ಕೆಲವೊಂದನ್ನು ನೋಡ್ಕೊಂಡು ಹೋಗಬೇಕು. ಒಂದೆರಡು ಸಲ ನೀವು ಹೇಳ್ಕೊಂಡ್ರೆ ಅದು ನೆನಪಲ್ಲಿ ಇರ್ತದೆ. ಇದಾದ ನಂತರ ಬರುವಂಥದ್ದು ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಅಂತ. ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಕೂಡ ಅವರೇನು ಮಾಡ್ತಾರೆ, ನಾಟಕದಿಂದಲೂ ಕೂಡ ಕವಿತೆಯಿಂದಲೂ ಕೂಡ ಮಿಕ್ಸ್ ಮಾಡಿ ಕೊಡ್ತಾರೆ. ಎಲ್ಲಿಂದ ನೋಡಿ, ಕವಿತೆಯ ಕೊನೆಯ ಭಾಗದಲ್ಲಿ ಸಂದರ್ಭ ಸ್ವಾರಸ್ಯ ಅಂತ ಇರ್ತದೆ ನೋಡಿ, ಅದೇ ಪ್ರಶ್ನೆಯಿಂದಲೇ ಅವರು ಕೊಡುವಂಥದ್ದು. ನೋಡಿ, ಇಲ್ಲಿ ಹುತ್ತರಿಯ ಹಾಡು ಕವಿತೆಯ ಸಂದರ್ಭದಲ್ಲಿ ಒಂದು ಬಂದಿದೆ ನೋಡಿ, ಬೊಮ್ಮಗಿರಿಂ ಪುಷ್ಣ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು, ಅದನ್ನೇ ಅವರು ನೋಡಿ. ಇದೀಗ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಅದರಲ್ಲಿ ಬಂದಿದೆ ನೋಡಿ, ಬೊಮ್ಮಗಿರಿಯಂ ಪುಷ್ಪಗಿರಿ, ಈ ರೀತಿಯಾಗಿ ಸಂದರ್ಭ ಸ್ವಾರಸ್ಯ ಅವರು ಆ ಭಾಗದಿಂದ ಕೊಡ್ತಾರೆ. ನಾವು ಅದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಇನ್ನು ವಿಭಾಗ ಬಿಯಲ್ಲಿ ನೋಡಿದರೆ ಅದು ಕೂಡ ಕವಿತೆ ಮತ್ತು ನಾಟಕ ಭಾಗದಿಂದ ಕೊಡ್ತಾರೆ. ಆದರೆ ಇಲ್ಲಿ ಎಲ್ಲ ಕೂಡ ಪ್ರಶ್ನೋತ್ತರಗಳು ಇರುವಂಥದ್ದು, ಇನ್ನು ಇರುವಂಥದ್ದೆಲ್ಲ ಪ್ರಶ್ನೋತ್ತರಗಳೇ, ಇನ್ನು ಸಂದರ್ಭ ಎಲ್ಲ ಇಲ್ಲ. ನೀವು ಇದರಲ್ಲಿ ಎರಡು ಉತ್ತರ ಬರಿಬೇಕಾಗ್ತದೆ, ಹತ್ತು ಅಂಕ. ಒಂದೇನು ಮಾಡ್ತಾರೆ ಅಂದರೆ ಕವಿತೆಯಿಂದ ಕೊಡ್ತಾರೆ ನೋಡಿ. ಇಲ್ಲಿ ಕಾಲ ನಿಲ್ಲುವುದು ಮತ್ತು ರಂಗೋಲಿ ಮತ್ತು ಮಗವನ್ನು ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ. ಎರಡರಲ್ಲಿ ಒಂದನ್ನು ಬರಿಬೇಕು. ಹಾಗೆಯೇ ನಾಟಕದಿಂದ ದೊಡ್ಡರಾಯರು ಜಗತ್ತಿನ ಪ್ರಗತಿಪರ ಕಂಡರು, ಇದು ಹರಿಜನ್ವಾರ ನಾಟಕದಿಂದ, ಇದು ಮನೆ ನಾಟಕದಿಂದ ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದು ನಾಟಕವನ್ನು ಬರೀಬೇಕು. ಇದಾದ ನಂತರ ಟಿಪ್ಪಣಿ ಬರೀಲಿಕ್ಕೆ ಕೊಡ್ತಾರೆ, ಅದು ಕೂಡ ಒಂದು ಕವಿತೆಯಿಂದ ಒಂದು ನಾಟಕದಿಂದ. ನೋಡಿ, ಹುತ್ತರಿಯ ಹಾಡು ಕವಿತೆ ಅಥವಾ ವರ್ಧಮಾನ ಕವಿತೆ ಕೊಟ್ಟಿದ್ದಾರೆ, ಯಾವುದಾದ್ರೂ ಒಂದು ಐದು ಮಾರ್ಕಿಗೆ ಇರುವಂಥದ್ದು ಒಂದು ಒಂದು ಪ್ರಶ್ನೆಗೆ. ಎರಡನೇದು ನೋಡಿ, ಕಿಟ್ಟಿಯ ಅಡ್ಡ ಹೆಸರಿನ ವಿಶೇಷತೆ, ಇದು ನಾಟಕ ಜನ ಯಾವ ನಾಟಕದಿಂದ ಅಂದರೆ ಅವರು ಒಂದು ಕಿಟ್ಟಿಯ ಅಡ್ಡ ಹೆಸರು ಅಂತ ಬರ್ತದಲ್ಲ, ಅದು ತೆರೆಗಳು ನಾಟಕದಲ್ಲಿ ಬರ್ತದೆ. ತೆರೆಗಳು ನಾಟಕದಿಂದ ಬರಬೇಕು. ಯಾವುದಾದ್ರೂ ಒಂದು ನಾಟಕ, ಅದರಲ್ಲಿ ನಾಲ್ಕು ನಾಟಕವನ್ನು ಕಲಿತರೂ ಕೂಡ ನಿಮಗೆಲ್ಲವನ್ನು ಕೂಡ ಉತ್ತರವನ್ನು ಬರಲಿಕ್ಕೆ ಸಹಾಯ ಆಗ್ತದೆ. ಅಂದರೆ ಕಥೆಯನ್ನು ತಿಳ್ಕೊಳ್ಳಿ, ಅಷ್ಟು ಸಾಕಾಗ್ತದೆ. ಅದಾದ ನಂತರ ವಿಭಾಗ ಸಿಯಲ್ಲಿ ನಾವು ನೋಡಿದರೆ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಿಂದ ಬರುವಂಥದ್ದು ಅದು ಈ ಪುಸ್ತಕ.
ಆಡಳಿತ ಮತ್ತು ಆಡಳಿತ ಮತ್ತು ಪ್ರಬಂಧ ಈ ಪುಸ್ತಕದಿಂದ ಬರುವಂಥದ್ದು. ಇನ್ನು ಬರುವಂಥದ್ದು ಅದು ಒಟ್ಟು ಮೂವತ್ತು ಅಂಕಕ್ಕೆ ಕೊಡುವಂಥದ್ದು. ಇದರಲ್ಲಿ ಒಂದು ದಿವಾನಖಾನೆ ಅಂದ ಚಂದ ಅಥವಾ ರಾಕು ಅವರ ನಿದ್ರಾಭ್ಯಾಸವನ್ನು ಕೂಡ ಹೇಳಿದ್ದಾರೆ. ಇದರಲ್ಲಿ ಒಂದನ್ನು ಬರೀಬೇಕು. ಇನ್ನು ಆಡಳಿತ ಕನ್ನಡ ಭಾಷೆ ಬೆಳೆದು ಬಂದ ದಾರಿ ಅಥವಾ ಅರೆ ಸರಕಾರಿ ಪತ್ರ, ಅದನ್ನು ಬರೆಯುವ ಸಂದರ್ಭ, ಒಂದು ಪತ್ರವನ್ನು ಕೂಡ ಬರೆದು ತೋರಿಸಲಿಕ್ಕೆ ಹೇಳಿದ್ದಾರೆ. ಮಾದರಿ ಪತ್ರದೊಂದಿಗೆ ಬರೆಯಿರಿ ಅಂತ. ಇನ್ನು ಕೊನೆಯದಾಗಿ ಎರಡಕ್ಕೆ ಟಿಪ್ಪಣಿಯನ್ನು ಬರೀಲಿಕ್ಕೆ. ಟಿಪ್ಪಣಿ ಬರೆಯಿರಿ ಅಂತ ಒಂದು ರೀತಿಯಲ್ಲಿ ವಿವರಿಸ್ತಾ ಹೋಗುವಂಥದ್ದು. ಈ ಐದು ಮಾರ್ಕಿಗೆಲ್ಲಾದರೆ ನೀವು ಒಂದೂವರೆ ಪುಟದಷ್ಟಾದರೂ ಬರಿಬೇಕು ಸ್ನೇಹಿತರೆ. ಹತ್ತು ಅಂಕಕ್ಕೆ ನೋಡಿದರೆ ಮೂರು ಅಂಕಗಳ ಮೂರು ಪುಟಗಳಷ್ಟಾದರೂ ಬರೀಬೇಕು. ಹಾಗೆ ತುಂಬ ಫಾಸ್ಟಾಗಿ ಬರಿಬೇಕು. ಕನ್ನಡವನ್ನು ಬರಿಬೇಕಾದರೆ ಹೆಚ್ಚಿನ ಪ್ರಶ್ನೆ, ತುಂಬ ಪ್ರಶ್ನೆಗಳಿರೋದ್ರಿಂದ ನಾವು ತುಂಬಾ ಫಾಸ್ಟ್ ಬರಿತಾ ಹೋಗಬೇಕು, ಇಲ್ಲದ್ರೆ ಸಮಯ ಸಾಕಾಗುವುದಿಲ್ಲ ಕನ್ನಡಕ್ಕೆ. ನಮ್ಮ ಮನೆಯ ದೀಪ ಅಥವಾ ಸುನಂದ ಬೆಳಗಾಂವ್ಕರವರ ರುಚಿ, ಲೇಖನ ಚಿಹ್ನೆಗಳು ಅಥವಾ ಕನ್ನಡ ಮತ್ತು ಸಾಹಿ ಮಾಹಿತಿಯ ತಂತ್ರಜ್ಞಾನ, ಇದೆರಡರಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು, ಇದರಲ್ಲಿ ಯಾವುದಾದ್ರೂ ಒಂದು, ಒಟ್ಟು ಎರಡನ್ನು ಬರಿಬೇಕು. ನೋಡಿ, ನೀವು ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೊಳ್ಬೇಕು, ಅಲ್ಲಿ ಎಷ್ಟಕ್ಕೆ ಎಷ್ಟು ಪ್ರಶ್ನೆಯನ್ನು ಬರಿಬೇಕು ಅಂತ ನಾವು ಕನ್ಫ್ಯೂಸ್ ಆಗಬಾರ್ದು. ಎರಡು ಅಂತ ಇದ್ದರೆ ನಾವು ಎರಡಕ್ಕೆ ಉತ್ತರವನ್ನು ಬರೀಬೇಕು. ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ನಮ್ಮ ಮನೆಯ ದೀಪ ಅಥವಾ ಸುನಂದ ಬೆಳಗಾಂವ್ಕರ್, ಇದರಲ್ಲಿ ಯಾವುದಾದ್ರೂ ಒಂದು, ಲೇಖನ ಚಿಹ್ನೆ ಅಥವಾ ಕನ್ನಡ ಮಾಹಿತಿ ತಂತ್ರಜ್ಞಾನ, ಇದರಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು. ಈ ರೀತಿಯಾಗಿ ಕನ್ನಡ ಪ್ರಶ್ನೆ ಪತ್ರಿಕೆ ಬರುವಂಥದ್ದು ಸ್ನೇಹಿತರೆ. ಇದೇ ರೀತಿಯಲ್ಲಿ ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.